Poornima sister, hi bro, hi hi Poornima sister, ಊಟ ಆಯಿತಾ? Like done, thank you Poornima sister, ತುಂಬ ಧನ್ಯವಾದ ನಮ್ಮ ನೇರ ಪ್ರಸಾರಕ್ಕೆ ನೇರವಾಗಿ ಬಂದಿದ್ದಕ್ಕೆ. Thank you, thank you very much. ಊಟ ಆಯಿತಾ ಪೂರ್ಣಿಮಾ ಸಿಸ್ಟರ್? ತುಂಬ ದಿನ ಆದಮೇಲೆ ನಮ್ಮ ಲೈವ್ ಕಡೆ ಓಡಿ ಓಡಿ ಬರ್ತಾ ಇದ್ದೀರಾ. ಆಯಿತು ಬ್ರೋ, ನಿಮ್ಮದು? ನಮ್ಮದು ಆಯಿತು ಸಿಸ್ಟರ್, ನಿಮ್ಮದು ಆಯಿತಾ? ಯಪ್ಪ, ವಾಯ್ಸ್ ಕೇಳಿ ತುಂಬ ದಿನ ಆಯಿತು. ರೌಂಡಿಂಗ್ ರೌಂಡಿಂಗ್ ಸೆಟ್ ಮಾಡೋಕೆ ಹೋಗಿದ್ದೆ ಸಿಸ್ಟರ್, ಕೆಲವೊಂದು ಪಿಕ್ಚರ್ಸ್ ಸಿಗ್ತಾ ಇಲ್ಲ ಅಲ್ವಾ, ಅದಕ್ಕೆ ಯಾಕೋ ಪಿಕ್ಚರ್ಸ್ ಬರ್ತಾ ಇಲ್ಲ, ಬ್ಯಾಕ್ ಬರ್ತಾ ಇದೆ. ಸೂಪರ್ ಸೂಪರ್, ಏನು ಸೂಪರ್ ಪೂರ್ಣಿಮಾ ಸಿಸ್ಟರ್, ಮತ್ತೆಂತು ಸಮಾಚಾರ? ಊಟ ಮಾಡ್ಕೊಂಡು ಬಂದಿದ್ದೀರಾ? ಏನಿವತ್ತು ಭಾನುವಾರದ ಊಟ ಏನು ಮಾಡಿದ್ದೀರಾ? ಯಪ್ಪ, ವಾಯ್ಸ್ ಕೇಳಿ ತುಂಬ ದಿನ ಆಯಿತು. ಹೌದಾ, ಎಷ್ಟು ದಿನ ಆಯಿತು ಪೂರ್ಣಿಮಾ ಸಿಸ್ಟರ್? ನಮ್ಮ ವಾಯ್ಸ್ ನಿಮಗೆ ಕೇಳಿಸಿಲ್ವಾ? ನಮ್ಮ ವಾಯ್ಸ್ ನಿಮಗೆ ಕೇಳಿಸ್ಬೇಕಂದ್ರೆ ನನ್ನ ವಿಡಿಯೋ ನೋಡಿಬಿಡಿ, ನೀಟಾಗಿ ಕೇಳಿಸುತ್ತೆ ನಮ್ಮ ವಾಯ್ಸ್ ಮತ್ತಷ್ಟು.
ಸುಂದರವಾಗಿ ಕೇಳಿಸ್ಬೇಕಂದ್ರೆ ನಮ್ಮ ಲೈವ್ಗೆ ಬನ್ನಿ. ಇದು ನುಡಿ ಝೇಂಕಾರ, ಇದು ಕನ್ನಡಿಗರ ವಾಹಿನಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ಪೂರ್ಣಿಮಾ ಸಿಸ್ಟರ್, ಹುಣ್ಣಿಮೆಯ ಪೂರ್ಣಿಮೆಯಂತೆ ಹೊಳೆಯುತ್ತಿರುವ ಪೂರ್ಣಿಮೆಯ ಸಿಸ್ಟರ್ ನಮ್ಮ ನೇರ ಪ್ರಸಾರಕ್ಕೆ ನೇರವಾಗಿ ಬಂದು ನಮ್ಮ ನಮ್ಮನ್ನು ಬೆಂಬಲ ಕೊಡ್ತಾ, ನಮಗೋಸ್ಕರ ಟೈಮ್ ಕೊಡ್ತಾ, ನಮಗೆ ಚಾಟಿಂಗಲ್ಲಿ ಸಪೋರ್ಟ್ ಮಾಡ್ತಾ ಇರೋ ಪೂರ್ಣಿಮಾ ಸಿಸ್ಟರ್ಗೆ ತುಂಬ ಧನ್ಯವಾದ. ಓಕೆ ಬ್ರೋ, ಬರ್ತೀನಿ. ಎಲ್ಲಿಗೆ ಬರ್ತೀರಾ? ಎಲ್ಲಿಗೆ ಬರ್ತೀರಾ ಸಿಸ್ಟರ್? ಎಲ್ಲೋದ್ರಿ ಹಿಂಗೆ? ಓಕೆ ಬ್ರೋ ಬರ್ತೀನಿ ಅಂತ ಮತ್ತೆ ಎಲ್ಲಿಗೆ ಹೋದ್ರಿ? ದೇವ್ರೇ, ಎಂಥ ವಿಡಿಯೋ ಮಾಡಿದ್ರಿ ವೈರಲ್ ಆಗುತ್ತೆ ಬ್ರೋ? ಹಾಂ, ಎಂಥ ವಿಡಿಯೋ ಮಾಡಿದರೆ ವೈರಲ್ ಆಗುತ್ತೆ ಬ್ರೋ? ನಿಮ್ಮ ಲೈವ್ಗೆ ಬರ್ತೀನಿ ಅಂದೆ bro. Okay okay Poornima sister, ಬನ್ನಿ ಬನ್ನಿ. ಎಂಥ ವಿಡಿಯೋನಾ? ನಾನು ಒಂದೇ ಒಂದು ಕೋತಿ ವಿಡಿಯೋ ಹಾಕಿದ್ದೆ, ಅದು ಎರಡು ಲಕ್ಷ ವ್ಯೂಸ್ ದಾಟ್ಕೊಂಡು ಮುಂದೆ ಹೋಗ್ಬಿಟ್ಟಿದೆ. ಒಂದು ವಾರದಲ್ಲೇ ಸಾವಿರದ ಇನ್ನೂರ ಮೂವತ್ತಾರು ವಾಚ್ ಅವರ್ ಸಿಕ್ಕಿದೆ ನನಗೆ. ಅಂದರೆ ಮೊದಲೇ ಒಂಬೈನೂರು ಆರುನೂರು ಆಗಿತ್ತು, ಎರಡು ಲಕ್ಷ ವ್ಯೂಸ್ ಓಡಿದೆ ನಿಮ್ಮ ಲೈವ್ಗೆ. ಓಕೆ ಪೂರ್ಣಿಮಾ ಸಿಸ್ಟರ್ ಇದ್ದೀರಾ? ಪೂರ್ಣಿಮಾ ಸಿಸ್ಟರ್, ಎರಡು ಲಕ್ಷ ಓಡಿಬಿಟ್ಟಿದೆ ಮಾ ಪ್ರಾಣಿಗಳು. ಶಾರ್ಟ್ ವಿಡಿಯೋನಾ ಬ್ರೋ? ಹೌದು, short video, only short video ಹಾಕಿದ್ದು. ಕೋತಿಗಳು ಮೊಬೈಲ್ ನೋಡ್ತಾ ಇರುತ್ತೆ, ಅದಕ್ಕೊಂದು ಸಾಂಗ್ ಅಡ್ಜಸ್ಟ್ ಮಾಡಿದ್ದೆ. ಇದೀನಿ ಬ್ರೋ, ಸಾಂಗ್ ಅಡ್ಜಸ್ಟ್ ಮಾಡಿದ್ದೆ. ಆ ಸಾಂಗ್ ದೊಡ್ಡವರೆಲ್ಲ ಜಾಣರಲ್ಲ, ಓಲ್ಡ್ is gold. ಆ ಓಲ್ಡ್ ಸಾಂಗ್ಗೆ ಈ ವಿಡಿಯೋ ಸೆಟ್ ಆಯಿತು, ಹೊಡ್ಕೊಂಡು ಹೋಗ್ಬಿಡ್ತು. ಎರಡು ಲಕ್ಷ ದಾಟಿ ಮೂರನೇ ಲಕ್ಷದ ಕಡೆ ಗಡಿ ದಾಟ್ತಾ ಇದೆ. ಶಾರ್ಟ್ ವಿಡಿಯೋಗೆ ವಾಚ್ ಅವರ್ ಬರುತ್ತಾ? ಅದಕ್ಕೆ ಹೇಳೋದು, ದಿನಕ್ಕೊಂದು ಶಾರ್ಟ್ ವಿಡಿಯೋ, ದಿನಕ್ಕೊಂದು ವಿಡಿಯೋ ಹಾಕಿಲ್ಲ ಅಂದರೆ ಶಾರ್ಟ್ ವಿಡಿಯೋ ಅದ್ರಲ್ಲಿ ಹಾಕಬೇಕು, ಲೈವ್ ಮಾಡಬೇಕು. ಮೂರು ಮಾಡಿದರೆ ನಿಮಗೆ ಬರುತ್ತೆ, ವಾಚ್ ಅವರು ಬರುತ್ತೆ, ಕ್ಯಾಚ್ ಅವರು ಬರುತ್ತೆ. ನೀವು ಏನು ಮಾಡಿಲ್ಲ ಅಂದರೆ ಏನೂ ಬರಲ್ಲ, ಲೆಸ್ ಆಗುತ್ತೆ. ನಂದೆಲ್ಲ ಪ್ಲಸ್ ಆಗ್ತಾಯಿದೆ. ಒಂದು ವಾರದಲ್ಲೇ ಇನ್ನೂರು, ಒಂದಲ್ಲ ಇನ್ನು ಎರಡಲ್ಲ ಇನ್ನೂರು ಸಬ್ಸ್ಕ್ರೈಬ್ ಆಗಿದೆ ನಮಗೆ. ಇನ್ನೂರು ಸಬ್ಸ್ಕ್ರೈಬ್ ಆಯಿತಾ? ಇನ್ನೂರು ಸಬ್ಸ್ಕ್ರೈಬ್ ಆಗಿದೆ. ನೀವು ಹಾಕಿದರೆ ಎಲ್ಲ ಬರುತ್ತೆ, ಹಾಕಬೇಕು. ಶಾರ್ಟ್ ವಿಡಿಯೋ, ಲಾಂಗ್ ವಿಡಿಯೋ, ಎಲ್ಲ ವಿಡಿಯೋ ಹಾಕ್ತಾ ಇರಬೇಕು. ಶಾರ್ಟ್ ವಿಡಿಯೋಗೆ ವಾಚ್ ಅವರ್ ಬರಲ್ಲ ಅಂತ ಹೇಳಿದರು ಬ್ರೋ. ನಂದು ಬಂದಿದೆಯಲ್ಲ, ಹೋಗಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನಂದು ವ್ಯೂಸು ಎಲ್ಲ ಅದರಲ್ಲಿ ತೋರಿಸುತ್ತೆ. ನನ್ನ I D ಮೇಲೆ ಕ್ಲಿಕ್ ಮಾಡಿ ಗೊತ್ತಾಗುತ್ತೆ.
ಶಾರ್ಟ್ ವಿಡಿಯೋಗೂ ವಾಚ್ ಅವರ್ ಬರುತ್ತೆ, ವ್ಯೂಸು ಆಗುತ್ತೆ, ಮಾಡಬೇಕಷ್ಟೆ. ಮೂವತ್ತು ಲಕ್ಷ ಸ್ಟಾರ್ಟಿಂಗ್ ರೀಚ್ ಆಗಬೇಕು ಶಾರ್ಟ್, ಅದಾದಮೇಲೆ ನೂರು ಲಕ್ಷ ರೀಚ್ ಆಗಬೇಕು ಶಾರ್ಟ್ಸ್. ಶಾರ್ಟ್ ವಿಡಿಯೋನ ಜಾಸ್ತಿ ಮಾಡಲ್ ಮಾಡಬೇಕು ಹಾಂ, ಶಾರ್ಟ್ ವಿಡಿಯೋನ ಜಾಸ್ತಿ ಮಿನಿಟ್ಸ್ ಮಾಡಬೇಕು ಬ್ರೋ. ಅಯ್ಯೋ, ಹೋಗಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಿ ನನ್ನ ಶಾರ್ಟ್ ವಿಡಿಯೋ ಓಡ್ತಾ ಇದೆ. ಹಂಗೆ ಹೇಳ್ತೀನಿ. ಟೂ ಪಾಯಿಂಟ್ ಸಿಕ್ಸ್ ಲಕ್ಷ. ವೀಣಾ ಸಿಸ್ಟರ್ ಬಂದರು, ರಾಯರೇ ನಮಸ್ಕಾರ ಮಾಡ್ಕೊಂಡು ಬಂದರು. ವೀಣಾ ಸಿಸ್ಟರ್ ಶುಭ ಸಂಜೆ. ರಾಯರನ್ನು ನೆನೆಸ್ಕೊಂಡು ಓಡಿ ಓಡಿ ಬಂದರು ನಮ್ಮ ವೀಣಾ ಸಿಸ್ಟರ್. ಲೈಕ್ ಡನ್, ಧನ್ಯವಾದಗಳು ಸಿಸ್ಟರ್. ಕಲ್ಲಿನ ವೀಣೆಯ ಮೀಟಿದರೇನೆ ನಾದವು ಹೊಮ್ಮುವುದೇ, ಮುದುಡಿದ ಹೂಗಳು ಬಾಡಿದ ಮೇಲೆ ಕಂಪನು ಚೆಲ್ಲುವುದೇ. ವೀಣಾ ಸಿಸ್ಟರ್, ರಾಯರಿಗೆ ಇಷ್ಟವಾಗಿದ್ದೇ ವೀಣೆ ಅಲ್ವಾ? Veena sister, three point six three point two point six K two point six K sister. Veena sister, ನಮ್ಮ ರಾಯರಿಗೆ ಇಷ್ಟವಾಗಿರೋ ವಾದ್ಯ ಅಂದರೆ ವೀಣೆ ಅಲ್ವಾ? ವೀಣಾ ವೀಣಾ ಸಿಸ್ಟರ್ಗೆ ವೀಣಾ ವಾದನ ಅಂದರೆ ಅವರ ಆ ವೀಣೆ ಹೆಸರನ್ನೇ ಇಟ್ಕೊಂಡ್ಬಿಟ್ಟಿದ್ದೀರ ನೀವು. ರಾಯರಿಗೆ ಇಷ್ಟವಾಗಿದ್ದು ಕೂಡ ಅದೇ ಅಲ್ವಾ? ಇವಾಗ ತ್ರೀ ಪಾಯಿಂಟ್ ಸಿಕ್ಸ್ ಕೆ ಆಗಿದೆ ಬ್ರೋ. ಇವಾಗ ತಾನೇ ನೋಡ್ಕೊಂಬಂದೆ, ಟೂ ಪಾಯಿಂಟ್ ಸಿಕ್ಸ್ ಇತ್ತು, ಇವಾಗ ತ್ರೀ ಪಾಯಿಂಟ್ ಸಿಕ್ಸ್ ಅಂತ ಹೆಂಗೆ ಹೇಳ್ತಾ ಇದ್ದೀರಾ ಬ್ರೋ? ಆ ಥರ ವೀಡಿಯೋ ಎಲ್ಲಿಂದ ಹಾಕಿದ್ದೀರಾ? ಹಂಗೆ ಹಾಕ್ತಾ ಇರ್ತೀವಿ. ಯೂಟ್ಯೂಬ್ದೇ ಮ್ಯೂಸಿಕ್ ಯೂಸ್ ಮಾಡಿ, ಸೂಪರಾಗಿ ಓಡುತ್ತೆ. ಇಷ್ಟು ದಿವಸ ನನಗೆ ಗೊತ್ತೇ ಇರಲಿಲ್ಲ ರಾಯರಿಗೆ ಇಷ್ಟವಾದ ವೀಣೆ ಅಂತ. ಅಯ್ಯೋ ದೇವರೇ, ಅಯ್ಯೋ ರಾಯರೇ, ರಾಯರೇ, ನಿಮಗೆ ಇಷ್ಟವಾಗಿರೋದು ವೀಣೆ ಅವ್ರಿಗೆ ಗೊತ್ತೇ ಇಲ್ವಂತೆ. ಎಂಥ ಮಾರಾಯ್ತಿ ನೀವು. ಶ್ರೀ ಗುರು ರಾಘವೇಂದ್ರ ವೈಭವ ಅಂತ ಒಂದು ಧಾರಾವಾಹಿ ಇದೆ. ಇವಾಗ ಮಂತ್ರಾಲಯ ಮಹಾತ್ಮೆ ಅಂತ ಜೀ ಕನ್ನಡದಲ್ಲಿ ಶುರುವಾಗ್ತಾ ಇದೆ, ನೋಡಿ ಗೊತ್ತಾಗುತ್ತೆ. ವೀಣಾ ವಾದನ ವಾದನದಲ್ಲಿ ಪಂಡಿತರು ನಮ್ಮ ರಾಯರು. ಬ್ರೋ ಸಾಂಗ್ ಅಲ್ಲ ಬ್ರೋ, ವಿಡಿಯೋ. ಯಾವ ವಿಡಿಯೋ?
ವಿಡಿಯೋನಾ? ವಿಡಿಯೋ ತೊಗೊಂಡೆ, ಸಾಂಗ್ ಅಡ್ಜಸ್ಟ್ ಮಾಡಿದೆ, ಯೂಟ್ಯೂಬ್ ಮ್ಯೂಸಿಕ್ ಯೂಸ್ ಮಾಡಿದೆ, ಓಡ್ತು. ಎರಡು ಲಕ್ಷ ಮೇಲೆ ದಾಟಿ ಮುಂದಕ್ಕೆ ಓಡ್ತಾ ಇದೆ. ಮೂರು ಲಕ್ಷ ಅಂತ ಹೇಳ್ತಾ ಇದ್ದೀರಾ, ಮೂರು ಪಾಯಿಂಟ್ ಸಿಕ್ಸ್ ಅಂತ ನೋಡಿದರೆ ಅದು ಟೂ ಪಾಯಿಂಟ್ ಸಿಕ್ಸ್ ಇದೆ, ಎರಡು ಪಾಯಿಂಟ್ ಆರು. ಗೊತ್ತು, ಆದರೆ ಅವ್ರಿಗೆ ಇಷ್ಟ ಅಂತ ವೀಣಾ ಅಂತ ಹೇಳಿದ್ರಲ್ಲ, ಅದಕ್ಕೆ. ಅವ್ರಿಗೆ ತುಂಬ ಇಷ್ಟವಾದ ವಾದ ವಾದ್ಯ ಅಂದ್ರೇ ವೀಣೆ. ವೀಣೆನೇ ತುಂಬ ಚೆನ್ನಾಗಿ ನುಡಿಸ್ತಾ ಇದ್ರು. ಯಾಕಂದರೆ ಸರಸ್ವತಿ ತಾಯಿ ಸರಸ್ವತಿಯ ಮಗ ಅಲ್ವಾ ನಮ್ಮ ರಾಘವೇಂದ್ರ ಸ್ವಾಮಿಗಳು, ಶಂಕುಕರ್ಣ. ಸರಸ್ವತಿ ಕನಸಲ್ಲಿ ಬಂದ ಮೇಲಿಂದಾನೆ ತಾನೇ ಸರಸ್ವತಿ ಒಲ್ದಿದ್ದು ರಾಘವೇಂದ್ರ ಸ್ವಾಮಿಗಳಿಗೆ. ಮೊದಲನೇ ಶಾರ್ಟ್ ಅಲ್ವಾ ನೀವು ಹೇಳಿದ್ದು? ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ಒಂದು ಶಾರ್ಟ್ ಬಿಟ್ಟಿದ್ದೀನಿ ಅದು. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, ಗುರುಗಳು ಹೇಳಿದ ಮಾತುಗಳೆಲ್ಲ ಒಂದು ನಿಜವಲ್ಲ ಅಂತ ಇದೆಯಲ್ಲ ಅದು. ವೀಣಾ ಸಿಸ್ಟರ್, ಊಟ ಮಾಡಿದ್ರಾ? ರಾಯರನ್ನು ನೆನೆಸ್ಕೊಂಡು ತಕ್ಷಣ ಬಂದಿದ್ದೀರಾ, thank you Veena sister. ನಮ್ಮ ಲೈವ್ಗೆ ನೇರ ಪ್ರಸಾರಕ್ಕೆ ಬಂದು ಸಪೋರ್ಟ್ ಮಾಡಿರೋದಕ್ಕೆ ತುಂಬ ಧನ್ಯವಾದ, ತುಂಬು ಹೃದಯದಿಂದ. ಎಷ್ಟು ಚಂದ ಚಂದ ನಿಮ್ಮ ಪ್ರೋತ್ಸಾಹದಿಂದ. ಏನಾಯಿತು, ಸ್ಟ್ರಕ್ ಆಯಿತಾ ಅಥವಾ ಯಾರು ಇಲ್ವಾ? ವೀಣಾ ಸಿಸ್ಟರ್ ಹೊಟ್ಟೋದ್ರೆ ಹೇಳ್ದೆ ಕೇಳಿದೆ. ಪೂರ್ಣಿಮಾ ಸಿಸ್ಟರ್ ಜೈ ಅಂದ್ಬಿಟ್ರಾ ನೀವು? ಇನ್ನು ಯಾರ ಜೊತೆ ನಾನು ಮಾತಾಡಲಿ ಕಂದ ತಂದೆ? ನಮ್ಮವರೇ ನಮ್ಮ ಜೊತೆಗೆ ಇಲ್ಲ. ಇನ್ನೂರೈದಕ್ಕೆ ಇದೇನು ಸಿಸ್ಟರ್ ಇದು? ಇನ್ನೂರೈದಕ್ಕೆ ಏನೇನು ಹೇಳ್ತಾ ಇರೋ ಹೋಗ್ಬಿಟ್ಟು ಬಂದು ಕರೆಕ್ಟ್. ಏ ವಿಡಿಯೋ ವ್ಯೂಸ್ ಬ್ರೋ ಇನ್ನೂ ಓಡ್ತಾ ಇದೆ ಸಿಸ್ಟರ್, ಇನ್ನೂ ತುಂಬ ತುಂಬ ಓಡ್ತಾ ಇದೆ.
ಪೂರ್ಣಿಮಾ ಸಿಸ್ಟರ್, ನಿಮ್ದು ಎಷ್ಟಾಯಿತು ವಾಚ್ ಅವರ್? ಎಷ್ಟು ಟೈಮ್ ಓಡ್ತಾ ಇದೆ? ಎಷ್ಟು ವ್ಯೂಸ್ ಆಗಿದೆ? ಎಷ್ಟು ಸಬ್ಸ್ಕ್ರೈಬ್ ಆಗಿದ್ದೀರಾ ಆಗಿದ್ದಾರೆ? ನಿನ್ನೆ ಹಾಕಿದ ವೀಡಿಯೋ ಮಾತ್ರ ಭರ್ಜರಿಯಾಗಿ ಓಡ್ತಾ ಇದೆ. ನಾಲ್ಕು ಸಾವಿರ ನಿನ್ನೆ ಹಾಕಿದ್ದಷ್ಟೇ ನಾಲ್ಕು ಸಾವಿರ ಕಡೆ ದಾಟ್ತಾ ಇದೆ. ನಾನು ಯಾರಿಗೂ ವೀಡಿಯೋಗಳು ಶೇರ್ ಮಾಡ್ತಾ ಇಲ್ಲ ಸಿಸ್ಟರ್. ಮೊದಲು ಎಲ್ಲರಿಗೂ ಶೇರ್ ಮಾಡ್ತಾಯಿದ್ದೆ. ಮತ್ತು ನಾನು ಯಾರಿಗೂ ಇವಾಗ ಮೆಸೇಜ್ ನೋಡಿ ನೋಡಿ ಅಂತ ಕೇಳ್ಕೊಳ್ತಾ ಇಲ್ಲ. ಅದು ತಾನಾಗಿ ತಾನೇ ಆಗ್ತಾಯಿದೆ. ನಮ್ಮ ಗುರುರಾಯರ ವರದಿಂದ ತಾನಾಗಿ ತಾನೇ ಆಗ್ತಾಯಿದೆ. ಒಬ್ರು ಯಾರೋ ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ? ಡಿಸ್ಕ್ರಿಪ್ಷನ್ ಅಲ್ಲಿ ಏನಾದರೂ ಹಾಕಿದ್ರಾ ಬ್ರೋ? ಯಾವ ಡಿಸ್ಕ್ರಿಪ್ಷನಲ್ಲೂ ಏನು ಹಾಕಿಲ್ಲ ನಾನು. ಒಂದೆರಡು ಒಂದೇ ಒಂದು ಲೈನ್ ಬರೆಯೋದು, ಅಪ್ಲೋಡ್ ಮಾಡೋದು, ಅಷ್ಟೇ ಕೆಲಸ. ಡಿಸ್ಕ್ರಿಪ್ಷನಲ್ಲೂ ಹಾಕಿಲ್ಲ, ಯಾವುದ್ರಲ್ಲೂ ಹಾಕಿಲ್ಲ ನಾನು. ಎಲ್ಲೋದ್ರಪ್ಪ ನಮ್ಮವರು? ನಮ್ಮ ಸಿಸ್ಟರ್ಸ್ ಎಲ್ಲ ಎಲ್ಲಿ ಹೋದರು? ಕಾಣೆಯಾಗಿದ್ದಾರಲ್ಲ. ಡಿಸ್ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ನಮ್ಮ ಸಿಸ್ಟರ್ ಒಬ್ರಿಗೆ ಕಳಿಸಿದ್ದೆ, ಬನ್ನಿ ಸಪೋರ್ಟ್ ಮಾಡಿ ಅಂತ. ಅವರು ಬರಲಿಲ್ಲ. ಇವಾಗ ಒಬ್ಬರು ಬಂದು ಹೋದರು. ಪೂರ್ಣಿಮಾ ಸಿಸ್ಟರ್, ಮತ್ತೇನು ಸಮಾಚಾರ? ಎಲ್ಲ ಚೆನ್ನಾಗಿದ್ದೀರಾ ಮನೇಲಿ? ಸರ್ ಹೇಗಿದೆ ರಾಣೆಬೆನ್ನೂರು? ರಾಣೆಬೆನ್ನೂರು ಹೇಗಿದೆ? ಸಪೋರ್ಟ್ ಮೆಸೇಜ್ ಹಾಕ್ಲಾ ಬ್ರೋ? ಏನಾದರೂ ಮಾತಾಡಿ ಸಿಸ್ಟರ್. ಸಪೋರ್ಟ್ ಮೆಸೇಜ್ ಯಾವಾಗಲೂ ಹಾಕ್ತೀರಾ? ರಾಣೆಬೆನ್ನೂರು ಹೇಗಿದೆ? ಮನೇಲಿ ಏನು ಮಾಡ್ತಾ ಇದ್ದಾರೆ ಎಲ್ಲ? ನೀವು ನೆಕ್ಸ್ಟು ಯಾವ ಕ್ಲಾಸಿಗೆ ಹೋಗ್ತಾ ಇದ್ದೀರಾ? ಎರಡನೇ ಕ್ಲಾಸಾ, ಮೂರನೇ ಕ್ಲಾಸಾ? ಏನು ನಿಮ್ಮ ಕತೆ ಅಂತ ಹೇಳಿ ಸ್ವಲ್ಪ. ಕಷ್ಟ ಸುಖಗಳನ್ನು ಹಂಚ್ಕೊಳ್ಬೇಕಲ್ವಾ? ಕೆಲವೊಂದು ಇನ್ಫಾರ್ಮೇಷನ್ ಬೇಕಾದರೆ ಕೇಳಬೇಕಲ್ವಾ? ಕೆಲವೊಂದು ವಿಷಯಗಳ ಬಗ್ಗೆ ಕೇಳಿದರೆ ನಾವು ಹೇಳ್ತೀವಲ್ವಾ? ಸುಮ್ಮನೆ ಸಪೋರ್ಟ್ ಮೆಸೇಜ್ ಹೆಂಗೆ ಹಾಕ್ತೀರಾ? ಅವೆಲ್ಲ ಟೈಮ್ ವೇಸ್ಟ್ ಅವೆಲ್ಲ. ಒಂದು ಲೈವ್ ಮಾಡ್ತಾ ಇದ್ದೀನಿ ಅಂದರೆ ಅದ್ರ ಬಗ್ಗೆ ಕೇಳಬೇಕು, ಇನ್ಫಾರ್ಮೇಷನ್ ತಗೋಬೇಕು, ಹೊಸ ಹೊಸದನ್ನು ರೆಡಿ ಮಾಡಬೇಕು, ಕ್ರಿಯೇಟ್ ಮಾಡಬೇಕು. ತಲೆ ಮೆದುಳು ತುಂಬ ಇದೆ, ತುಂಬ ಕೆಲಸ ಕೊಡಬೇಕು ಅದಕ್ಕೆ. ವರ್ಕ್ ಮಾಡಿದಷ್ಟು ಶಾರ್ಪ್ ಆಗುತ್ತೆ ಮೆದುಳು. ನಾನೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ? ಪೂರ್ಣಿಮಾ ಸಿಸ್ಟರ್, ನಾನು ಕೆಲವೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿ.
ಇದ್ದೀರಾ ಪೂರ್ಣಿಮಾ ಸಿಸ್ಟರ್? ಇವತ್ತು ಭಾನುವಾರ, ಎಲ್ಲ ರಜೆ ಹಾಕಿದ್ದಾರೆ. ನೀವಾದರೂ ಇದ್ದೀರಾ ಇಲ್ವಾ? ಬ್ರೋ ಇವತ್ತು ಬೇಜಾರಾಯಿತು. ಯಾಕೆ ಬೇಜಾರಾಯಿತು ಸಿಸ್ಟರ್? ಏನಾಯಿತು ಬೇಜಾರಾಗುವಂಥದ್ದು Poornima sister? What happens? Why? ಏನಾಯಿತು ಬೇಜಾರಾಗುವಂಥದ್ದು? ಏನಾಯಿತು ನಿಮಗೆ? ಹಲೋ ಹಲೋ, ಮೂರು ಪಿ ಎಮ್ಗೆ ಲೈವ್ ಮಾಡಿದ್ರಾ? ಇಲ್ಲ ಇಲ್ಲ, ಮಾಡಿದ್ನಾ? ಓಕೆ ಓಕೆ, ಏನಾಯಿತು ಮೈ ಲೈವ್ ಮಾಡಿದಾಗ? ಕನ್ನಡದಲ್ಲಿ ಕನ್ನಡದಲ್ಲಿ ಟೈಪ್ ಮಾಡೋಕೆ ಬರಲ್ವಾ ಪೂರ್ಣಿಮಾ ಸಿಸ್ಟರ್ ನಿಮಗೆ? ಆದಷ್ಟು ಕನ್ನಡವನ್ನು ಬಳಸಿ ಸಿಸ್ಟರ್, ಯಾಕೆ ಇಂಗ್ಲೀಷ್ನಲ್ಲಿ ಮಾಡ್ತೀರಾ? ಇಪ್ಪತ್ತು ಲೈಕ್ ಬಂದಿತ್ತು. ಹಾಂ, ಇಪ್ಪತ್ತು ಲೈಕ್ ಬಂದಿತ್ತಾ? ಆಮೇಲೆ ಸೂಪರ್ ಅಲ್ಲ, ನಮ್ಗೆ ಎರಡು ಲೈಕ್ ಕೂಡ ಬಂದಿತ್ತು. ಅದರಲ್ಲಿ ಎರಡೇ ಎರಡು ಲೈಕ್ ಬಂದಿದೆ ಇಪ್ಪತ್ತರಲ್ಲಿ, ಇಪ್ಪತ್ತೈದರಲ್ಲಿ. ಹ್ಞೂ ಹ್ಞೂ ನೀವೇ ಗ್ರೇಟ್ ಅಲ್ವಾ? ಇಪ್ಪತ್ತೈದು ಲೈಕ್ ಬಂದು ಇಪ್ಪತ್ತೈದು ಜನ ಬಂದು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಅದಕ್ಕಿಂತ ಖುಷಿಯಾದ ವಿಚಾರ ಇನ್ನೊಂದು ಯಾವುದಿದೆ ಹೇಳಿ? ನನ್ನರಲ್ಲಿ ಎರಡು ಕೂಡ ಬಂದಿಲ್ಲ. ಎರಡು ಯಾರೋ ಬಂದು, ವೀಣಾ ಸಿಸ್ಟರ್ ನೀವೇ, ಇನ್ಯಾರೂ ಬರಲೇ ಇಲ್ಲ ಲೈವ್ಗೆ. ಆಮೇಲೆ ಏನಾಯಿತು ಸಿಸ್ಟರ್? ಇಪ್ಪತ್ತು ಲೈಕ್ ಬಂದಿದ್ದು ಆದಮೇಲೆ ಮುಂದೆ ಏನಾಯ್ತಮ್ಮ ಮಹಾರಾಣಿಯವರೇ? ಎಲ್ಲಿ ಪತ್ತೆ ಇಲ್ವೇ? ಅದರಲ್ಲಿ ಯಾರೋ ಹತ್ತು ಲೈಕ್ ವಾಪಸ್ ತಗೊಂಡ್ರು. ಹತ್ತು ಲೈಕ್ ವಾಪಸ್ ಕೊಡ್ತಾರ? ತಗೊಂಡ್ರ? ಇದು ಪರಮಾಶ್ಚರ್ಯ ಸಿಸ್ಟರ್, ಇದು ನಿಜವಾಗ್ಲೂ ಪರಮ ಆಶ್ಚರ್ಯ ನನಗೆ ಆಗ್ತಾ ಇರೋದು. ಹತ್ತು ಲೈಕ್ ಅದು ಹೆಂಗೆ ತಗೊಳ್ತಾರೆ? ಕನ್ನಡದಲ್ಲಿ ಬರೀರಿ, ಬೇಗ ಬೇಗ ಟೈಪ್ ಮಾಡಿ. ಇಲ್ಲ ಜಸ್ಟ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಮೈಕಲ್ಲೇ ಮಾತಾಡ್ಬೋದು. ಹತ್ತು ಲೈಕ್ ವಾಪಸ್ ತೊಗೊಂಡ್ಬಿಟ್ರ? ಒಬ್ಬರೇ ಒಬ್ಬರು ಬಂದಿರ್ತಾರೆ, ಬೇರೆ ಬೇರೆ ಐಡಿಗಳಿಂದ ಬಂದು ಸಪೋರ್ಟ್ ಮಾಡಿರ್ತಾರೆ. ಸಪೋರ್ಟ್ ಮಾಡಿದ್ಮೇಲೆ ನೀವು ಕರೆಕ್ಟಾಗಿ ಮಾತಾಡ್ಸಿರಲ್ಲ ಅವ್ರನ್ನ, ಅದಕ್ಕೆ ಅವ್ರ ಕೋಪ ಬಂದು ಹತ್ತು ಲೈಕ್ನು ಅನ್ಲೈಕ್ ಮಾಡಿದ್ದಾರೆ ಅಷ್ಟೇ. ಹೌದು ಬ್ರೋ ಅಲ್ವಾ? ಹತ್ತು ಒಬ್ಬರೇ ಬಂದಿರ್ತಾರಲ್ವಾ, ಅವ್ರು ನೀವು ಸರಿ ಸರಿಯಾಗಿ ಮಾತಾಡಿಸಿರಲ್ಲ, ಹತ್ತು ಲೈಕ್ ಕೊಟ್ಟು ವೇಸ್ಟ್ ಅಂತ ಹೇಳ್ಬಿಟ್ಟು ಹತ್ತು ಲೈಕ್ನು ವಾಪಸ್ ತೊಗೊಂಡಿದ್ದಾರೆ. ಹೌದು ಬ್ರೋ ಅಂತ ಇದ್ದೀರಾ, ಅದು ಬೇರೆ. ಹಂಗೆ ಆಗಿರ್ಬೇಕಾಗಾದ್ರೆ ಇದು ಕತೆ ಅಲ್ವಾ?
ಪೂರ್ಣಿಮಾ ಸಿಸ್ಟರ್ಸ್, ಕನ್ನಡವನ್ನು ಬರೀಬೇಕಾ? ಜಸ್ಟ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಕನ್ನಡ, ತೆಲುಗು, ಮಲಯಾಳಿ ಎಲ್ಲ ಭಾಷೆನೂ ಮಾತಾಡ್ಬೋದು. ಬಟ್ ಜಸ್ಟ್ ಕನ್ನಡದಲ್ಲಿ ಟೈಪ್ ಮಾಡೋದ್ರಿಂದ ಬೇಗ ಬೇಗ ಟೈಪಿಂಗ್ ಮಾಡ್ಬೋದು. ಮೈಕಲ್ಲಿ ಮಾತಾಡಿದ್ರೆ ಕನ್ನಡದಲ್ಲಿ ಆ ವಾಯ್ಸ್ ಟೈಪ್ ಆಗಿ ಬರುತ್ತೆ. ಎಲ್ಲರಿಗೂ ಮಾತಾಡ್ತೀನಿ ಬ್ರೋ. ಮತ್ತು ಯಾಕೆ ಹತ್ತು ವಾಪಸ್ ತೊಗೊಂಡ್ರು? ಎಲ್ಲೋ ನೀವು ನಿದ್ದೆ ಕಣ್ಣಲ್ಲಿ ಇರಬೇಕು. ಅದು ಹದಿನೈದು ತೋರಿಸ್ತಾ ಇರ್ತದೆ, ನೀವು ಇಪ್ಪತ್ತೈದು ಅಂದ್ಕೊಂಡಿರ್ತೀರ. ಕಣ್ಣು ಉಜ್ಜಿ ನೋಡೋಷ್ಟೊಳಗೆ ಅದು ಹದಿನೈದೇ ಇರುತ್ತೆ. ಕರೆಕ್ಟಾ? ನಿದ್ದೆಗಣ್ಣಲ್ಲಿ ಲೈವ್ ಮಾಡೋಕ್ಕೆ ಹೋಗಬೇಡಿ ನೀವು. ಇಲ್ಲ ಬ್ರೋ, ಮಾತಾಡಿಕೊಂಡು ಮಾಡಿರೋದು ಅನಿಸ್ತಾ ಇದೆ ಬ್ರೋ. ನನಗಿದೇ ಅನಿಸ್ತಾ ಇದೆ ಸಿಸ್ಟರ್. ಅಲ್ಲಿ ಹದಿನೈದು ತೋರಿಸಿರುತ್ತೆ, ನೀವು ಇಪ್ಪತ್ತೈದು ಅಂದ್ಕೊಂಡಿರ್ತೀರ. ಅದು ಮತ್ತೆ ಇನ್ನೊಂದ್ಸಲಿ ಕಣ್ಣು ಉಜ್ಕೊಂಡು ನೋಡೋಷ್ಟೊಳಗೆ ಹದಿನೈ ಹದಿನೈದೇ ಇರುತ್ತೆ. ನೀವು ನಿದ್ದೆಗಣ್ಣಲ್ಲಿ ನೋಡಿಬಿಟ್ಟು ಹತ್ತು ಲೆಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ ಅಂದರೆ ಇದು ಹಂಗೆ ಆಗಿರೋದು ಪಕ್ಕ. ಕರೆಕ್ಟಾ? ಬೇಡ ಬ್ರೋ, ನನ್ನ ಆ್ಯಪ್ ಬೇಡ, ಹಾಗೆ ಬರುತ್ತೆ ಬ್ರೋ. ಮತ್ತು ಬರೆಯೋಕ್ಕೇನು, ಬೇರೆ ಲೈವಲ್ಲೂ ಎಲ್ಲ ಲೈವಲ್ಲೂ ಕನ್ನಡವನ್ನು ಬಳಸಿ. ಕನ್ನಡ ಭಾಷೆ ಗೊತ್ತಿದ್ರು ಇಂಗ್ಲೀಷಲ್ಲಿ ಬರೀತೀರಲ್ಲ ಬ್ರೋ ಸಿಸ್ಟರ್ ಕನ್ನಡನ, ಇದು ಎಷ್ಟು ಮಾತ್ರ ಸರಿ? ಕನ್ನಡದವ್ರು ಇವಾಗಲೇ ಕನ್ನಡನ ಮರಿತಾ ಇದ್ದಾರೆ. ಇಲ್ಲ ಬ್ರೋ, ನಾನು ಅಮ್ಮ ಇಬ್ಬರು ಇದ್ವಿ. ಏನಿದ್ರೆ ಏನೋ, ಇಬ್ಬರು ನಿದ್ದೆಗಣ್ಣಲ್ಲಿ ಲೈವ್ ಮಾಡಿರ್ತೀರ. ಹ್ಞೂ, ಏನೋ ಮಾಡಿ ಸಿಸ್ಟರ್ಸ್, ದೊಡ್ಡವ್ರನ್ನೇ ಇಬ್ಬರಿಬ್ಬರು ಲೈವ್ ಮಾಡ್ತಾ ಇದ್ದೀರಾ. ಅಮ್ಮ ತಪ್ಪಿರ ಮಗಳು, ಮಗಳು ತಪ್ಪಿದ್ರೆ ಅಮ್ಮ. ಎಲ್ಲ ಹೋಗ್ಬಿಟ್ರಾ? ಹೋಗ್ಬಿಟ್ರು ಗುರು ಎಲ್ಲ. ಕನ್ನಡ ಮರೆಯಲ್ಲ ಬ್ರೋ. ಬ್ರೋ ಬದಲು ಕನ್ನಡ ಅಣ್ಣ ಅಂತ ಕರಿ, ಅಣ್ಣ ಅಂತ ಕರೀರಿ ಸೋದರಿ. ಕನ್ನಡದಲ್ಲಿ ಅಣ್ಣ ಅಂತ ಒಂದು ಪದ ಇದೆ, ಅದನ್ನು ಮರ್ತೋದ್ರ? ಇದು ಯಾವ್ದು ಬ್ರೋ ಬ್ರೀ ಬ್ರೂ ಅಂದ್ಕೊಂಡು ನಾನು ಮಧ್ಯಾಹ್ನ ಮಲಗೋದೇ ಇಲ್ಲ ಬ್ರೋ. ಕನ್ನಡನ ಮರೆಯಲ್ಲ ಬ್ರೋ ಅಂತೀರ, ಮತ್ತು ಬ್ರೋ ಅಂತ ಯಾಕೆ ಕರೀತಾ ಇದ್ದೀರಾ? ಅಣ್ಣ ಅಂತ ಕರೀರಿ, ಎಷ್ಟು ಚೆನ್ನಾಗಿದೆ ಕರೆಯೋಕೆ ಅಣ್ಣ ಅಂತ. ಎಷ್ಟೊಂದು ಪ್ರೀತಿ ಇದೆ ಅದರಲ್ಲಿ. ಅಣ್ಣ, ಅಪ್ಪ, ಅಮ್ಮ, ಅಕ್ಕ ಎಲ್ಲ ಆ ಇಂದನೇ ಶುರು ಆಗುತ್ತೆ. ಅಷ್ಟೊಂದು ಸುಂದರ ಪದ ಇರಬೇಕಾದ್ರೆ ಬ್ರೋ, ಬ್ರೀ, ಬ್ರೂ, ಬ್ರೋ ಅಂದ್ಕೊಂಡು ಏನು ಸೋದರಿ ನೀವು. ಪೂರ್ಣಿಮಾ, ತಂಗು, ತಂಗಮ್ಮ, ಸಹೋದರಿ ನೋಡಿ ಚೆನ್ನಾಗಿದೆ ಕನ್ನಡದಲ್ಲಿ. ಸಹೋದರಿ, ಸಹೋದ ಸೋದರಿ, ತಂಗಿ, ಎಷ್ಟೊಂದು ಚೆನ್ನಾಗಿದೆ ಪದಗಳು. ನಮ್ಮಮ್ಮ ಪರ್ಫೆಕ್ಟ್, ನಮ್ಮಮ್ಮ ಪರ್ಫೆಕ್ಟ್ ಬ್ರೋ ಅಂತೆ, ಮತ್ತೆ ಬ್ರೋ ಅಂತವ್ರೆ. ಅಣ್ಣ ಅಂತ ಕರೀರಿ ಸಹೋದರಿ. ಪೂರ್ಣಿಮಾ ಸಿಸ್ಟರ್, ಏನೋ ಮಾಡಿ ಸಿಸ್ಟರ್, ದೊಡ್ಡವ್ರು ನೀವು, ನಾವು ಏನು ಹೇಳೋಕ್ಕಾಗುತ್ತೆ ನಿಮಗೆ. Poornima Prema cooking and vlogs, ಕನ್ನಡದಲ್ಲಿ ಇಡ್ರಿ ಹೆಸರನ್ನ, ಚೆನ್ನಾಗಿರುತ್ತೆ. ಅಣ್ಣ ನೀವು ನನ್ನ ಮಾತು ನಂಬ್ತಾ ಇಲ್ವಾ? ಯಾವುದು, ಯಾವ ಮಾತು? ಅವ್ರು ವಾಪಸ್ ತೊಗೊಂಡಿರ್ತಾರೆ ಬಿಡಿ ಸಿಸ್ಟರ್, ಹೌದು ಒಬ್ಬರೇ ಬಂದಿರ್ತಾರ. ಏನೋ ಸ್ವಲ್ಪ ನಿಮ್ಮ ಮೇಲಿನ ಹೊಟ್ಟೆ ಊರಿಗೆ ಹದಿನೈದು ಇರೋದು ಇಪ್ಪತ್ತೈದು ಇರೋದು ಹತ್ತು ಮೈನಸ್ ಮಾಡ್ಕೊಂಡಿರ್ತಾರೆ. ಅಣ್ಣ ನೀವು ನನ್ನ ಮಾತು ನಂಬ್ತಾ ಇಲ್ವಾ? ಯಾವ ಮಾತು ಅಂತ ಒಂದ್ಸಲ ಹೇಳಿ. ಅಣ್ಣ ನೀವು ನನ್ನ ಮಾತು ನಂಬ್ತಾ ಇಲ್ವಾ? ನಂಬ್ತಾ ಇದ್ದೀನಿ, ನಂಬ್ತಾ ಇದ್ದೀನಿ. ಮುಂದಕ್ಕೆ ಹೇಳಿ. ಯಾಕೆ ಇಷ್ಟೊಂದು ಲೇಟಾಗಿ ಬರ್ತಾ ಇದೆ ಮೆಸೇಜ್? ಇದು ಇದು ಬರಬೇಕಾಗಿತ್ತು. ಅದೇ ಲೈಕ್ ವಾಪಸ್ ತಗೊಂಡಿದ್ದು ಅಣ್ಣ, ಇಷ್ಟು ಬೇಗ ಮರತ್ರ? ಹೇಳಿದ್ನಲ್ಲ, ಹೇಳಿದಲ್ವಾ, ಹೇಳಿದ್ನಲ್ವಾ. ಅಣ್ಣ ನಮ್ಮೂರಾದರೂ ಅತ್ತಿಗೆ ನಮ್ಮೂರಲ್ಲ. ಗುಡುಗು ಮಳೆ ಇದೆ ಅಣ್ಣ, ಹೋಗಿ ಬರ್ತೀನಿ. ಎಲ್ಲಿಗೆ? ಗುಡುಗು ಗುಡುಗು ಮಳೆ ನೋಡಕ್ಕ? ಇಲ್ಲಿ ನಿಮ್ಮ ಅಣ್ಣ ಇಲ್ಲಿ ನಿಮಗೋಸ್ಕರ ಕಾದು ಕೂತು ನೀವು ಮಾಡೋ ಮೆಸೇಜ್ನ ಓದ್ತಾ ಇದ್ರೆ ನೀವು ಗುಡುಗು ಮಿಂಚು ನೋಡೋಕೆ ಹೋಗ್ತಾ ಇದ್ದೀರಾ. ಮೋಸ ಇದು. ಇದು ನಿಜವಾಗ್ಲಿ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಒಂದು ಐದು ನಿಮಿಷ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡ್ತೀನಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ ಒಂದು ಐದು ನಿಮಿಷ, ಅರ್ಧ ಗಂಟೆ ಲೈವ್ ಇವತ್ತು. ಗುಡುಗು ಮಳೆ ಇದೆ ಅಣ್ಣ.
ಗುಡುಗಲಿ ಮಿಂಚಲಿ ಮಳೆ ಹನಿ ಉದುರಲಿ, ತುಂಬ ಸಂತೋಷಕ್ಕೆ ಮನಕ್ಕೆ ತುಂಬ. ಗುಡುಗಲಿ ಮಿಂಚಲಿ ಮಳೆ ಹನಿ ಸುರಿಯಲಿ, ತುಂಬ ಸಂತೋಷವೇ ಮನಕ್ಕೆ ತುಂಬ ಉಲ್ಲಾಸವೇ. ಹನಿ ಹನಿಯ ಮಳೆ ಹನಿಯ ಜೊತೆ ಜೊತೆಗೆ ಕತೆ ಬರೆವೆ. ಗುಡುಗು ಮಳೆ ತುಂಬ ಇದೆ ಅಣ್ಣ, ಅದಕ್ಕೆ ಹೋಗ್ತೀನಿ. ಎಲ್ಲಿ ಹೋಗ್ತೀರಾ? ಗುಡುಗು ಮಳೆ ಇದ್ರೆ ಆಚೆ ಹೋಗಬೇಡಿ. ಹೋಗ್ತಾರಂತೆ, ಮನೆಗಿದ್ದು ಸಪೋರ್ಟ್ ಮಾಡಿದ್ರೆ ಆಚೆ ಹೋಗ್ತಾರೆ ಇವರು ಗುಡುಗು ಮಳೆ ನೋಡೋಕ್ಕೆ. ಬರೀ ಇಂಥವೇ ಪೂರ್ಣಿಮೆ ಸಿಸ್ಟರ್ ನಿಮ್ಮದು. ನೂರಾರು ಹೂಗಳಿದ್ದರು ಈ ಅಂದ ಬೇರೆ, ಆ ತಾರೆ ಮಿನುಗುತ್ತಿದ್ದರು ಈ ಅಂದ ಬೇರೆ. ಹಲೋ, ನೀನ್ಯಾರೇ? ನೀನಿಲ್ಲಿ ಸುಮ್ಮನಿದ್ದರು ಒಳ ಮಾತೆ ಬೇರೆ, ಹಾಡಲ್ಲಿ ನೀನು ಇದ್ದರು ಎದುರಿರುವ ತಾರೆ. ಹಲೋ, ನೀನ್ಯಾರೇ? ನನ್ನ ಎದೆಯ ಪ್ರೇಮ ರಾಗಕ್ಕೆ ನಿನ್ನ ಎದೆಯ ತಾಳ ಇದ್ದರೆ ನಾನು ಹಾಡು ನೂರು ಭಾವಕ್ಕೆ ನೀನು ಒಮ್ಮೆ ನೋಡಿ ನಕ್ಕರೆ. Okay bro, bye. ಅಯ್ಯಯ್ಯೋ, ಹೋಗ್ತಾ ಇದ್ದೀರಾ? ಸರಿ ಸಿಸ್ಟರ್, ನಿಮಗೂ ಒಂದು ಟೈಮ್ ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ. ನಮಗೂ ಒಂದು time. Time is beautiful. Once time reverse, one time yours. Okay bro, bye. ಹೋಗ್ಬಿಟ್ಟು ಬನ್ನಿ ಸಿಸ್ಟರ್, ಒಳ್ಳೇದಾಗಲಿ. ಜೈ ಜೈ ಜಯವಾಗಲಿ ಎಲ್ಲರಿಗೂ. ಸಪೋರ್ಟ್ ಮಾಡ್ತಾ ಇದ್ದೀವಿ ಇಬ್ಬರು, ಇಬ್ಬರಿಗೂ ಜಯವಾಗಲಿ.